ಅವನು ಫಸ್ಟ್ ನೈಟ್ ದಿವಸ ಬಾಟ್ಲ್ ಎತ್ಕೊಂಬಂದ್ರೆ ಹೇಳ್ರಿ, ಬಾಟ್ಲುಗಳೆಲ್ಲ ಕುಡಿದ್ಬಿಟ್ಟು ಮನೆನಾಗ ಇಡೋದಂತ.
ಫಸ್ಟ್ ನೈಟು ಅಲ್ಲೆಲ್ಲ ಹೋಗಿ ಮಾಡ್ಕೊಳಣ.
ಇವ್ರ ಅತ್ತೆ ಅವ್ರ ಅತ್ತೆ ಮಾವನು ಊರಲ್ಲಿ ಇರೋದು, ಈ ಹುಡುಗಿನೂ ಇವಳ ಗಂಡ ಇಬ್ರು ಇಲ್ಲಿರೋದು. ಅವ್ನು ಫುಲ್ ಎಲ್ಲ ಡ್ರಿಂಕ್ಸ್ ಮಾಡೋದಂತೆ. ಆ ಬಾಟ್ಲುಗಳೆಲ್ಲ ಗೋಣಿ ಚೀಲಕ್ಕೆ ಹಾಕೊಂಡು ರಾತ್ರಿ ಹೊತ್ತು ಕರ್ಕೊಂಡು ಹೋಗೋದಂತಪ್ಪ. ಬಿಸಾಕ್ಲಿಕ್ಕೆ ಇವಳ ಕೈಯಾಗ ಎತ್ತಾಕ್ಸ್ತಾನೆ ಅಂತ. ಅವಳು ಎಷ್ಟು ಅಮಾಯಕಳು ಹೇಳು.
ಧೂಳ್ಲೆ ಕರೋಣ ಬಾರ್ ಕುಡಿಯೋಣ.
ಹೀಗೆ ಅವನು ಫಸ್ಟ್ ನೈಟ್ ದಿವಸ ಬಾಟ್ಲ್ ಎತ್ಕೊಂಬಂದ್ರೆ ಹೇಳ್ರಿ, ಬಾಟ್ಲುಗಳೆಲ್ಲ ಕುಡಿದ್ಬಿಟ್ಟು ಮನೆನಾಗ ಇಡೋದಂತ.
ಫಸ್ಟ್ ನೈಟು ಅಲ್ಲೆಲ್ಲ ಹೋಗಿ ಮಾಡ್ಕೊಳಣ.
ಇವ್ರ ಅತ್ತೆ ಅವ್ರ ಅತ್ತೆ ಮಾವನು ಊರಲ್ಲಿ ಇರೋದು, ಈ ಹುಡುಗಿನೂ ಇವಳ ಗಂಡ ಇಬ್ರು ಇಲ್ಲಿರೋದು. ಅವ್ನು ಫುಲ್ ಎಲ್ಲ ಡ್ರಿಂಕ್ಸ್ ಮಾಡೋದಂತೆ. ಆ ಬಾಟ್ಲುಗಳೆಲ್ಲ ಗೋಣಿ ಚೀಲಕ್ಕೆ ಹಾಕೊಂಡು ರಾತ್ರಿ ಹೊತ್ತು ಕರ್ಕೊಂಡು ಹೋಗೋದಂತಪ್ಪ. ಬಿಸಾಕ್ಲಿಕ್ಕೆ ಇವಳ ಕೈಯಾಗ ಎತ್ತಾಕ್ಸ್ತಾನೆ ಅಂತ. ಅವಳು ಎಷ್ಟು ಅಮಾಯಕಳು ಹೇಳು.
ಧೂಳ್ಲೆ ಕರೋಣ ಬಾರ್ ಕುಡಿಯೋಣ.